ಓ ಚಿಕಿರಿ ಚಿಕಿರಿ ಚಿಕಿರಿ.
ಅಲ್ಲೊಬ್ರು ನಮ್ಮ ಸಿಸ್ಟರು ಸ್ಟ್ರೈನ್ ಆಗಿದ್ದಾರೆ, ಇಲ್ಲೊಬ್ರು ನಮ್ಮ ಬ್ರದರ್ ವೇಟ್ ಮಾಡ್ತಾ ಇದ್ದಾರೆ. Welcome to Green Street Circuit. View point ಇದೆ. ಅದೇ ಕದ್ದಿರೋದು ಮರ್ಸೇಬು, ಅದು ತಿಂತಾ ಇದ್ದೀವಿ. ಹಂಗಿಲ್ಲ.
ಚೆನ್ನಾಗಿದೆ.
Wow, super.
ಕದ್ದಿರಣ್ಣ ಅಲ್ವಾ, ಕದ್ದಿರೋ ಹಣ್ಣು ಸೂಪರ್ ಆಗಿರ್ತದೆ ಅಂತೆ, ಒಳ್ಳೆ ಟೇಸ್ಟ್ ಅಂತೆ. ಹಂಗೆ
ಚೆನ್ನಾಗಿದೆ.
ಕ್ಯಾರೆಟು ಕಷ್ಟಪಟ್ಟು ದುಡ್ಡಲ್ಲಿ ತಗೊಂಡು ತಿಂತಾ ಇರೋದು.
ಮರ್ಸೆಬು.
ಎಲ್ಲಿ ಸಿಕ್ತು ಇವ್ರಿಗೆ? 200 ರೂಪಾಯಿ ಸಿಕ್ತು. ಅಲ್ಲಿ ಹೋಗಿದಾಗ ಆ 200 ರೂಪಾಯಲ್ಲಿ ಕ್ಯಾರೆಟ್ ತಗೊಂಡು ಬಂದು ತಿಂತಾ ಇರೋದು. ನಮ್ಮದು ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಅಮ್ಮ. ನೀವು ಈ ಜೋಡೆ ಇದ್ದಿದ್ರೆ ಟವಲ್ ತಗೊಬನ್ನಿ. ಸ್ವಿಮ್ಮು ಜರಿ ಫಾಲ್ಸ್ ಇದೆ. ಏನು ಮಾಡ್ತೀವಿ? ತತಿಯಾ ಗಿರಿ, ನೀನು ತತಿಯಾ? ತತಿಯಾ?
ದಸರಾ ದಸರಾ, ಮೈಸೂರು ದಸರಾ ಎಲಿಫೆಂಟ್.
ನೀನು ಎಲಿಫೆಂಟಿಂದ ಬರ್ತಾ ಇದೀಯಾ?
ಅಂಬಾರಿ ಅಂಬಾರಿ.
ಹ್ಞೂ, ಅಲ್ಲ, ಹಿಂಗೆ ಹೋಗ್ಬೋದಿತ್ತಲ್ಲ.
ಇಳಿತಾವ ಕಟ್ಟೆ ಗೊತ್ತಾಯ್ತದ ಕಟ್ಟೆಗೆ.
ಈಗ ಈಸಿ.
ನೋಡಿ ನಮ್ಮವರೇ ಅನ್ಕೊಂಡು.
ಈಸಿ ಈಸಿ. ಜಿಗೆ ಜಿಗೆ ಜಿಗೆ.
ಓ ಸೂರ್ಯಬಾಯಿ ಅಂತ ನೋಡು ನೀನು.
ಮೆಲ್ಲನೋ? ಯಾಕೋ ಯಾಕಪ್ಪ?
ಸುಮ್ಮನೆ ಒಂದು
ಟ್ರೆಕ್ಕಿಂಗ್ ಅಂದರೆ ಇದು ಸಾಮಾನ್ಯ ಅಲ್ಲ. ನೋಡಲ್ಲಿ ಹುಡುಗಿರೇ ಹೋಯ್ತಾ. ಇನ್ನು ನಿನಗೆ ನಾ ಬಂದಿದ್ದದು. ಯಾರೋ ಇದಕ್ಕೆ ಹೊಣೆಯೋ, ಯಾರು ಇದಕ್ಕೆ ಹೊಣೆಯೋ? ಚಟ ಯಾಕೆ? ವಾ, ಅಲ್ಲ, ಹಂಗೆ ಹೋಗ್ಬೋದಾ? ಓ, ಅಲ್ಲಿ.
ಅದು ಆಫ್ ರೋಡ್ ಅದು.
ಹ್ಞೂ, ನಡೀರಪ್ಪ, ಬಂದ ದಾರಿಯಲ್ಲಿ.
ಇಲ್ಲಿ ಸಣ್ಣ ಒಂದು ಇದಿದೆ ಅಷ್ಟೇ ಇಲ್ಲಿ.
ಈಗ ಇಳ್ಕ ಬಂದ್ವಲ್ಲ ಖುಷಿ ಖುಷಿಯಾಗಿ ಹತ್ರಪ್ಪ ಹತ್ತಿ. ಒಟ್ಟಿನಲ್ಲಿ ಚಟ ಇನ್ನೊಂದು 5 ವರ್ಷ 10 ವರ್ಷ ಅಷ್ಟೇ ನಮ್ಮದು. ಆಗ ಟ್ರೆಕ್ಕಿಂಗ್ ಮಾಡೋಕ್ಕಾಯ್ತದ? ಹಿಂಗೆಲ್ಲ ಬರೋಕ್ಕಾಯ್ತದ? ಇಲ್ಲೆಲ್ಲ ಓಡಾಡೋಕ್ಕಾಯ್ತದ? ಶಕ್ತಿ ಇರುವಾಗಲೇ ಹತ್ಕೊಬಿಡೋಕು. ನಮ್ಮಲ್ಲಿ ವಯಸ್ಸಿರುವಾಗಲೇ ಜಾಲಿ ಮಾಡ್ಕೊಬಿಡ್ಬೇಕು, ಮುತ್ಕರಾದ್ಮೇಲೆ ಜಾಲಿ ಮಾಡೋಕ್ಕಾಗಲ್ಲ.
ಯಾವಾಗ ಮಕ್ಕಳನ್ನು ಕರ್ಕೊಂಬರೋದು?
ಎಲ್ಲಿಗೆ ರವಿಸಣ್ಣ? ಹೆಂಗೆ ಯಾವಾಗ? ಇರಿಂಗೆ ಇರಿಂಗೆ ಚಟ, ಇರಿಂಗೆ, ನಿಲ್ಲಂಗೆ, ಮೆಲ್ಲ ಬಾರಂಗೆ. ನೋಡಪ್ಪ, ಯಾರು ಇದಕ್ಕೆ ಹೊಣೆಯೋ?
ಜಲಪಾತದ ಜೊತೆ ಜಲಕ್ರೀಡೆ ಆಡಿ ಇವಾಗ ರಿಟರ್ನ್ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಮೊದಲು ಇಳಿದು ಈಗ ಹತ್ತುತ್ತಾ ಇದ್ದೀವಿ. ನೋಡುವ ಹೆಂಗಿತ್ತು ಚಟ ಎಕ್ಸ್ಪೀರಿಯನ್ಸ್? ಜರ್ರಿ ಸೂಪರ್. ವಾವ್ ಚಟ, ಏನು ಪ್ಲೇಸ್ ನೋಡು.
ಅಲ್ಲಿಗೆ ಹೋಯ್ತು ಅಲ್ಲಿಗೆ.
ಹಾಂ, ಭ್ರಮರಂ ಭ್ರಮರಂ. ಬಂದೆ ಬಂದೆ, ವೇಟ್ ಆ್ಯಂಡ್ ಸೇ. ರವಿಶಣ್ಣನ್ ಕೇಳ್ತೀನಿ, ಹೇಳು ಹೇಳು.
ನಂಗೆ ಗೊತ್ತಿಲ್ಲ, ಸೂಪರ್ ಆಗಿತ್ತು ಎಕ್ಸ್ಪೀರಿಯನ್ಸು, ಭಾಳ ಅದ್ಭುತವಾಗಿತ್ತು, ಮನಸ್ಸಿಗೆ ಖುಷಿ ಕೊಡ್ತು, ಬಾಡಿ ಸ್ಟ್ರೆಸ್ ಎಲ್ಲ ಹೋಯಿತು.
ಆಮೇಲೆ ನೀನೇನು ಆಡೇ ಇಲ್ವಲ್ಲ ಮಾನಸಿಕ? ಹಾಂ, ಅಲ್ಲ ಆಡೇ ಇಲ್ವಲ್ಲ ಕಾಂತ ನಿನಗೆ?
ಇಲ್ಲಿ ಯಾವ ರೀತಿ ಅಂತಂದ್ರೆ ನಾವು ಈ ಜಲಪಾತದಲ್ಲಿ ಸ್ನಾನ ಮಾಡಿದಾಗ ಯಾವುದೇ ಲಿಂಗ ಭೇದ ಭಾವ ಇಲ್ಲದೆ
ಯಾಕೆ ಆಡಿ
ಹಾಂ ಹಾಂ
ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ತುಂಬಾ ಸಂತೋಷದಿಂದ ಬಂದಿದ್ದೀವಿ.
ಹಾಂ ಹಾಂ
ಚಾರ್ಜ್ ಮಾಡ್ಕೊಂಡು.
ಮತ್ತೆ
ಹಾಂ.
ಮುಂದುವರ್ಸ್ಬೇಕು ನಮ್ಮ ಯೂಟ್ಯೂಬರ್ ಸ್ಲಾಜಿ ಸೂರಿ.
ಅವು
ಹೇಳಪ್ಪ, ನಿಂದೇನು ಎಕ್ಸ್ಪೀರಿಯನ್ಸ್?
ನಂದು ಅಲ್ಲೇ ಅಲ್ಲಿಂದ ಸರಿಯಾಗಿ ಹೇಳ್ಕೊಬಂದೆ.
ಏನೇನು ಹೇಳ್ದು?
ನಾವಿವಾಗ natural flavoured sugar cane juice ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಅಂದರೆ ಇಲ್ಲಿ ಬೆಲ್ಲ ತಯಾರಿಕೆ ಮಾಡುವಂಥ ಒಂದು ಜಾಗ. ನ್ಯಾಚುರಲ್ ಬೆಲ್ಲ, ಕಪ್ಪು ಬೆಲ್ಲ ಅಂತ ಎಲ್ಲ ಇರುತ್ತಲ್ಲ, ಆ ಬೆಲ್ಲ ಮಾಡುವಂಥ ಜಾಗ.
ಇದು ಇದು ಕಣ ಜ್ಯೂಸ್, ಕಬ್ಬು ಜ್ಯೂಸ್. ಇಲ್ಲಿ ಬಾ ಬಾ, ಇದು ಅಲ್ಲಿ ಹೇಳ, ಅಲ್ಲಿ ಬಾ ಹಿಂಗೆ.
ಇಲ್ಲಿ ಕಬ್ಬು ಗುರು ಇದು ಅಲ್ಲಿ ಬೆಲ್ಲ ಬೆಲ್ಲ ಫ್ರೆಂಡ್ಸ್. ನೋಡೋಣ ಟೇಸ್ಟು
ಸಕ್ಕರೆ.
ಹೆಂಗದ ಟೇಸ್ಟು.
ಸೂಪರ್ ಆಗಿದೆ.
KG ಹೆಂಗ?
ಕೆಜಿ ಸುಕ್ಕು ಸಕ್ಕರೆ 150 ರೂಪಾಯಿ, ನಾರ್ಮಲ್ ಸಕ್ಕರೆ 120 ರೂಪಾಯಿ, ಮಸಾಲ ಸಕ್ಕರೆ 200 ರೂಪಾಯಿ.
ಏ ಸಕ್ಕರೆ ಗುರು.
ಇದೆ.
ಹ್ಞೂ, ಇಲ್ಲೇ 1 ಕೆಜಿ ಕೊಟ್ರಪ್ಪ.
ಇದು ನಾರ್ಮಲ ಚುಕ್ಕ ಇದೆ.
ಅದೊಂದು ಅಂಟು ಥರ ಬರ್ತದೆ ಬೇಯ್ತಾ ಬೇಯ್ತಾ ಬೇಯ್ತಾ.
ಕಬ್ಬನ್ನ ಬೇಯಿಸಿ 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 ಹಣ್ಣು ಥರ ಬರ್ತದೆ. ಆಗ ಗಟ್ಟಿ ಆಯ್ತದೆ.
ಹ್ಮ್.
ಗಟ್ಟಿ ಆದಾಗ ಅದು ಬಂದು ಇಲ್ಲಿ ಹೋಗ್ತದೆ. ಸಿ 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 ಇಲ್ಲಿ ಇಲ್ಲಿಂದ ನಮಗೆ ಅಲ್ಲಿ ಕೆಜಿ 120 ರೂಪಾಯಿ.